ನಮಸ್ಕಾರ ಎಲ್ಲರಿಗೂ. ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕವೆಂದೇ ಪ್ರಸಿದ್ಧಿ ಪಡೆದಂಥ ತೊಗರಿಯ ನಾಡು ಕಲಬುರಗಿಗೆ ಒಂದು ಉತ್ತರ ಕರ್ನಾಟಕದ ಪ್ರತಿಭೆ ಆನಂದ್ ವಟಾರ್ ಅವರು ರೈಟ್ ಮಾಡಿ ಡೈರೆಕ್ಟ್ ಮಾಡಿದಂಥ ಒಂದು movie ಗಣಪತಿ ಬಪ್ಪ ಮೋರೆ ಎನ್ನುವಂತಹ ಒಂದು ಮೂವಿಯನ್ನು ನಾನು ಈಗಲೇ 2 ಅವರ್ಗಳ ಒಂದು ಪ್ರದರ್ಶನವನ್ನು ತುಂಬ ಅದ್ಭುತವಾದ ರೀತಿಯಲ್ಲಿ ಮಾಡಿದಂಥ ಪಾತ್ರಗಳನ್ನು ನೋಡಿದ್ದೇನೆ. ತುಂಬ ಅದ್ಭುತವಾದ ಕಲಾಪದ ಅಂತ ಹೇಳ್ತೀವಿ, ಕಲೆ ಅಂತ ಹೇಳ್ತೀವಿ. ಕಲೆ ಎಲ್ಲರನ್ನ ಕೈ ಬೀಸಿ ಕರೆಯುತ್ತದೆ ಅಂತೆ, ಕಲೆ ಎಲ್ಲರನ್ನ ಕೈ ಬೀಸಿ ಕರೆಯುತ್ತದೆ, ಆದರೆ ಕೆಲವರನ್ನ ಮಾತ್ರ ಆರಿಸಿಕೊಳ್ಳುತ್ತಂತೆ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕ ಪ್ರತಿಭೆ ಆನಂದ್ ವಟಾರ್ ಮತ್ತು ಜಗನ್ನಾಥ್ ಅವರ ಒಂದು ನಿರ್ದೇಶನದಲ್ಲಿ ಇವು ಅದ್ಭುತವಾದ ಚಲನಚಿತ್ರ ಕಲಬುರಗಿಯ ಭಾಗದಲ್ಲಿ ಅದ್ಭುತವಾಗಿ ಮೂಡಿಬಂದದ್ದು ಹೆಮ್ಮೆಯ ವಿಷಯ. ಜೊತೆ ಅಲ್ಲಿ ಬರುವಂಥ ಪಾತ್ರವನ್ನು ಎಷ್ಟು ಅಚ್ಚುಕಟ್ಟಾಗಿ ನಿರ್ದೇಶನ ಮತ್ತು ರೈಟಿಂಗ್ ಮಾಡಿದಂಥ ಪ್ರತಿಯೊಂದು ಡೈಲಾಗ್ಗಳಾಗಿರ್ಬೋದು, ಆ ಹೀರೋ ಕ್ಯಾರೆಕ್ಟರ್ ಅಂದ್ರೆ ಅದ್ಭುತವಾದ ಹೀರೋ ಕ್ಯಾರೆಕ್ಟರ್ ಮೊದಲಿಗೆ ಅನ್ಸ್ತಾ ಅನ್ಸ್ತಾ ಬರುವಂಥ ಪಾತ್ರ, ಒಂದು ದೇವರ ದರ್ಶನ, ಒಂದು ಜೀವನದಲ್ಲಿ ಆದಂಥ ಆ ಅನುಭವಗಳು, ಅಪಮಾನಗಳನ್ನು ಯಾವ ರೀತಿ ತೊಡಕುಗಳನ್ನು ಎದುರಿಸಿ ಆ ಅಡೆತಡೆಗಳನ್ನು ಮುನ್ನುಗ್ಗಿಸಿ ಆ ಪಾತ್ರದಲ್ಲಿ ಖಳನಾಯಕ ಪಾತ್ರದಲ್ಲಿ ಯಾವ ರೀತಿ ಎದುರು ಉತ್ತರವನ್ನು ಕೊಡ್ತಾರೆ ಅನ್ನುವಂಥ ಒಂದು ಮೂವಿಯನ್ನು ಉತ್ತರ ಕನ್ನಡದ ಕಲಬುರಗಿಯ ನಾಡಿನ ಎಲ್ಲ ಸಿನಿಮಾವನ್ನು ಪ್ರೀತಿಸುವಂಥ ಕಲಾವಿದರಾಗಿರ್ಬೋದು, ಜನಪ್ರಿಯ ಅಭಿಮಾನಿಗಳಾಗಿರ್ಬೋದು, ಉತ್ತರ ಕರ್ನಾಟಕದ ಒಂದಲ್ಲಿ ಭಾಗದಲ್ಲಿ ಮಾಡಿದಂಥ ಈ ಒಂದು ಡೈರೆಕ್ಟರ್ ಮತ್ತು ನಿರ್ಮಾಪಕರಿಗೆ ತಮ್ಮ ಒಂದು ಹೆಮ್ಮೆಯ ಒಂದು ವಿಷಯ, ಅವರಿಗೆ ಬೆಂಬಲ ಕೊಡಲೇಬೇಕೆನ್ನುವಂಥ ರೀತಿಯಲ್ಲಿ ನಾನು ಕೂಡ ಈ ಒಂದು ಪಿಕ್ಚರ್ನು ತುಂಬ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಮಾರ್ಕೆಟಿಗೆ ಬಂದಿದ್ದೆ, ಸುಮ್ಮ ಹೋಗ್ತಾ ಹೋಗ್ತಾ ಇವತ್ತು ಸಂಡೇ ಇದೆ ಏನಾದರೂ ನೋಡೋಣ ಅಂತ ಬಂದೆ. ಇಲ್ಲಿ ಕೇಳಿದಾಗ ಸರ್ ಯಾವ movie ಚೆನ್ನಾಗಿದೆ ಅಂತ ಕೇಳಿದೆ ನಾನು ಇಲ್ಲಿ ಪಾರ್ಕಿಂಗ್ ಮಾಡುವಂಥ ಪ್ಲೇಸ್ನಲ್ಲಿ. ಸರ್ ತುಂಬ ಚೆನ್ನಾಗಿ ಗಣಪತಿ ಬಪ್ಪ ಒಂದು ಇವತ್ತು ಪ್ರೀಮಿಯರ್ ಶೋ ಬಿಟ್ಟಿದ್ದಾರೆ ಅಂತಂದರು. ಹೌದಾ, ಸುಮ್ಮನೆ ಜಸ್ಟ್ ನೋಡ್ಕೊಂಡು 2 ಗಂಟೆ ಟೈಮ್ ಪಾಸ್ ಮಾಡೋಣ ಅಂತ ಬಂದೆ. ಇಲ್ಲಿರುವಂಥ ನೀತಿಗಳು ಮಕ್ಕಳ ಬದುಕಿಗೆ ಬಹಳ ಅವಶ್ಯಕ. ಯಾಕೆಂದರೆ ನಾನು ಬೇಸಿಕಲಿ ಹೇಳಬೇಕಂದ್ರೆ ಶರಣಬಸಪ್ಪ ಕಂದುಗಳು ಅಂತಾರೆ, ಹಿಂಗುಲಾಂಬಿಕಾ ಬೇಡ್ ಕಾಲೇಜ್ ಪ್ರೊಫೆಸರ್ ಜೊತೆಗೆ ಹೋಮ್ ಟ್ಯೂಷನ್ ಸರ್ವಿಸನ್ನು ಎಂಟೈರ್ ಗುಲ್ಬರ್ಗದಲ್ಲಿ ಕೊಡುವಂಥ ವ್ಯಕ್ತಿ ನಾನಾಗಿದ್ದು, ಯಾವ್ದೇ ಒಂದು ಸಿನಿಮಾ ಪ್ರಿಯನಾಗಿ ಇಲ್ಲಿ ಬಂದಾಗ ಮಕ್ಕಳಿಗೆ ಯಾವ ರೀತಿ ಗೈಡ್ ಮಾಡಬೇಕು, ತಂದೆಗೆ ನೋವು ಕೊಟ್ಟಾಗ ಆ ಕ್ಯಾರೆಕ್ಟ್ರು ತುಂಬ ಅದ್ಭುತವಾದ ಡೈರೆಕ್ಟರ್ ಸರ್, ನಿಮ್ಮ ಸ್ಕ್ರಿಪ್ಟ್ಗೆ ನನ್ನ ಅಭಿನಂದನೆಗಳು. ಜೋರ ಚಪ್ಪಾಳೆ ಮೂಲಕ ತಮ್ಮ ಮುಖಾಂತರ ಕೊಡೋಕ್ಕೆ ಇಷ್ಟಪಡ್ತೇನೆ. ಈ ಮೂವಿಯನ್ನು ದಯವಿಟ್ಟು ಈ ಮಾತುಗಳನ್ನು ಕೇಳಿ ಇಲ್ಲೇ ಮರಿಬೇಡ್ರಿ, ಸಿನಿಮಾ ಥಿಯೇಟ್ರಿಗೆ ಬಂದು ಈ ಸಿನಿಮಾವನ್ನು ನೋಡಿ ಅವರನ್ನು ಬೆಂಬಲಿಸಿ ಅಂತ ನನ್ನ ಮತ್ತೆ ಒಂದು ಕೇಳುತ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು sir. Thank you one and all.